ಶ್ರೀ ಜಗದ್ಗುರು ಮಹದೇಶ್ವರರು ಗುರುವಿನ ಅಪ್ಪಣೆಯನ್ನ ಮೀರಲಾರದೆ ಶೂನ್ಯ ಸಿಂಹಾಸನದ ಅಧಿಪತ್ಯವನ್ನ ವಹಿಸಿಕೊಂಡರಲ್ಲದೆ ಅವರಿಗೆ ನಿಜವಾಗಿಯೂ ಅಧಿಕಾರದಲ್ಲಿ ಆಸೆ ಇರಲಿಲ್ಲ. ತಾವು ನಡುಮಲೆಗೆ ಹೋಗಿ ತಪಸ್ಸಿಗೆ ಕುಳಿತುಕೊಂಡರೆ ಸಿಂಹಾಸನದ ಹೊಣೆಗಾರಿಕೆಗೆ ಲೋಪವಾದೀತು, ಸಮಾಜದ ಸಂರಕ್ಷಣೆಗೆ ತೊಂದರೆಯಾದೀತು ಎಂಬುದನ್ನ ಆಲೋಚಿಸಿದ್ದರು. ಆಗ ತಮ್ಮ ಗಣ ಸಮೂಹದೊಡನೆ ಪ್ರಸ್ತಾಪಿಸಿ ತಮ್ಮ ಸಂಪೂರ್ಣ ಕೃಪೆಗೆ ಪಾತ್ರರಾದ ಶ್ರೀ ನಿರಂಜನ ಸ್ವಾಮಿಗಳೆಂಬ ಮೂರ್ತಿಗಳಿಗೆ ಶೂನ್ಯ ಸಿಂಹಾಸನದ 7ನೇ ಪಟ್ಟವನ್ನ ಅನುಗ್ರಹಿಸಿದರು. ಧರ್ಮ ಪ್ರಸಾರ ಕಾರ್ಯವನ್ನು ಅವರು ಕೈಗೊಳ್ಳುವಂತೆ ಉಪದೇಶಿಸಿದರು. ತಮ್ಮ 27 ಬಿರುದುಗಳನ್ನ ತಮ್ಮ ಪ್ರೀತಿಯ ಶಿಷ್ಯರಿಗೆ ಆಶೀರ್ವದಿಸಿದರು. ತಾವು ಹತ್ತುತ್ತಿದ್ದ ಬಸವನನ್ನು ಮತ್ತು ತಮ್ಮ ಶಿಷ್ಯ ಪೂಜೆಗೆ ಪ್ರತಿದಿನವೂ ಆಗಮಿಸುತ್ತಿದ್ದ ಕೃಷ್ಣ ಸರ್ಪವನ್ನು ಆ ಪ್ರಭುಲಿಂಗನ ಬೆಟ್ಟದಲ್ಲಿಯೇ ಉಳಿಸಿದರು. ತಾವು ಶಿವಯೋಗ ಸಮಾಧಿಗಾಗಿ ಸನ್ನಿಧಿ ಶಿಷ್ಯ ಸಂಸಾರಿ ಸಂಗಪ್ಪ ಸಹಿತ 7 ಮಲೆಯ ಮಧ್ಯದ ನಡುಮಲೆಗೆ ಗುರುನಾಮಸ್ಮರಣೆಯ ಮೂಲಕ ಪ್ರಯಾಣ ಮಾಡಿದರು.